ಸರ್ ಇವಾಗ ಹಾ ಹಾ.
ಈ ರೀತಿ ಸಿಗ್ತಾ ಇದೆ ಸರ್ ಎರಡು ಡೋಸ್ಗೆ. ಸರ್ ಇದು
ಇವಾಗ ನಂದು ಇಲ್ಲ ಅಂದ್ರೆ ಹದಿನೆಂಟು ಗಣಿಕೆ ಇದೆ ಸರ್, ಹದಿನೇಳರಿಂದ ಹದಿನೆಂಟು ಗಣಿಕೆ ಇದೆ ಕಬ್ಬು.
ಹದಿನೇಳರಿಂದ ಹದಿನೆಂಟು ಇದೆ.
ಹ್ಮ್ ಮಾಡಿ ಸರ್.
ಸೊ ಕೌಂಟ್ ಮಾಡ್ಬೋದಾ ಸರ್? ಹಾಂ ಸರ್.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು.
ಹದಿನೆಂಟು ಇನ್ನು ಮೇಲೇನೂ ಇದೆ ಸರ್.
ಹಾ, ಮೇಲೇನು ಇದೆ ಸರ್.
ಸೊ ಇವಾಗ ಎಷ್ಟು ತಿಂಗಳು ಸರ್ ಇದು ಕಬ್ಬು?
ಇದು ನೋಡಿ ಸರ್, ಇವಾಗ ಹತ್ತನೇ ತಿಂಗಳು ಸ್ಟಾರ್ಟ್ ಆಗಿದೆ. ಜನವರಿಯಲ್ಲಿ ಲವಣಿ ಮಾಡಿದೆ, ಹತ್ತನೇ ತಿಂಗಳು ಸ್ಟಾರ್ಟ್ ಇವಾಗ.
ಇವಾಗ ಹತ್ತನೇ ತಿಂಗಳು ಅಂದ್ರೆ ಒಂಬತ್ತು ಕಂಪ್ಲೀಟ್ ಆಯಿತು.
ಒಂಬತ್ತು ಕಂಪ್ಲೀಟ್ ಆಯ್ತು ಇವಾಗ.
ಸೊ ಇನ್ನು ಮೂರು ತಿಂಗಳು ಟೈಮ್ ಇದೆ.
ಹ್ಮ್
ಮೂರು ತಿಂಗಳಲ್ಲಿ ಇನ್ನೂ ಚೆನ್ನಾಗಿ ಬರುತ್ತೆ ಸರ್. ಒಳ್ಳೆ ಕ್ವಾಲಿಟಿಯಲ್ಲಿ ಬೆಳವಣಿಗೆ ಇದೆ ಕಬ್ಬಿಂದು.
ಹ್ಮ್ ಇದೆ ಸರ್, ಒಂದು ಕೈಯಲ್ಲಿ ಹಿಡಿತೆ ಸರ್ ಈ ತರ.
ನೋಡಿ ಎಷ್ಟು ದಪ್ಪ ದಪ್ಪ ಬಂದಿದೆ ಸರ್ ಅದು. ಹೌದು ಸರ್, ದಪ್ಪ ಇದೆ, ಚೆನ್ನಾಗಿದೆ ಸರ್ ಕ್ವಾಲಿಟಿ. ರೈತ ಬಾಂಧವರೇ ನಮಸ್ಕಾರ. Golden Soil Nature India Private Limited ಲಿಮಿಟೆಡ್ಗೆ ನಿಮಗೆ ಸ್ವಾಗತ. ಇಂದು ನಾವು ಬೀದರ್ ಜಿಲ್ಲೆ ಕಮಲ್ನಗರ್ ತಾಲೂಕು ಕೋರಿಯಾಳ ಅನ್ನೋ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಸಂಗಮೇಶ್ ಪಾಟೀಲ್ ಅಂತ ರೈತರು ಕಬ್ಬು ಬೆಳೆದಿದ್ದಾರೆ. ನೋಡಿ ಯಾವ ರೀತಿ ಇದೆ ಅಂತ ನೋಡಿ. ಸೊ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ, ರಸ್ತೆ ಪಕ್ಕದಲ್ಲಿದೆ. ಬನ್ನಿ ರೈತರಿಗೆ ಭೇಟಿ ಆಗೋಣ, ಏನಂತ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ತಮ್ಮ ಪರಿಚಯ ಕೊಡ್ತೀರಾ?
ಸರ್ ನಾನು ಸಂಗಮೇಶ್ ಪಾಟೀಲ್ ಅಂತ, ಕೋರಿಯಾ ಊರು, ಕಮಲ್ ನಗರ್ ತಾಲೂಕು, ಬೀದರ್ ಡಿಸ್ಟಿಕಲ್ಲಿ ಬರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸರ್ ನಂದು ಒಂದು ಇಪ್ಪತ್ತು ಎಕರೆ ಕಬ್ಬಿದೆ.
ಟೋಟಲ್ಲು ಇಪ್ಪತ್ತು ಎಕರೆ ಕಬ್ಬು ನಿಮ್ಮದು?
ಹಾಂ, ಟೋಟಲ್ ಒಂದು ಇಪ್ಪತ್ತು ಎಕರೆ ಕಬ್ಬಿದೆ ಈಗ ನಾವು ನಮ್ಮದು.
ಹಾಂ ಹಾಂ ಸರ್.
ಈಗ ಇದರಲ್ಲಿ ಏನಂದ್ರೆ ಎಲ್ಲ ವೆರೈಟಿ ಇದೆ. ಇವಾಗ ನಾನು ನಿಮ್ಗೆ ತೋರಿಸ್ತಾ ಇರೋದು ಅಟ್ರಾ ಎಕ್ಸು ಎಕ್ಕಿಸ್ ಅಂತ ಇದು variety, eighteen one twenty one.
Eighteen one twenty one sir. ಹಾಂ ಸರ್.
ಇದು ಬಾರಾಮತಿಯಿಂದ ತಂದಿರೋದು. ನಮ್ಮಲ್ಲಿ ಒಬ್ಬರು ಪರಿಚಯಸ್ಥರು, ಅವ್ರ ಹತ್ರ ನಾ ತಂದಿದ್ದೆ. ಇದೊಂದು ಎರಡು ಎಕರೆ ಲವಣಿ ಮಾಡಿದ್ದೆ ನಾನೀಗ.
ಹಾಂ ಸರ್.
ಆಮೇಲೆ ಇದಕ್ಕೆ ಬಿಟ್ಟು ನನ್ನ ಹತ್ರ ಆಟ್ ಹಜಾರ್ ಪಾಚ್ ಇದೆ, ದಸ್ ಹಜಾರ್ ಏಕು ಇದೆ, ಆಮೇಲೆ ಒಂದು ಕೃಷ್ಣ ಅಂತಿದೆ.
ಹಾಂ ಸರ್.
ಈ ಥರ ನಾಲ್ಕೈದು ವೆರೈಟಿ ಇದೆ. ಆಮೇಲೆ ನಾನು ಇದಕ್ಕೆ Golden Soil use ಮಾಡ್ತಾ ಇದ್ದೀನಿ ಪ್ರಾಡಕ್ಟು.
Golden Soil products ಯೂಸ್ ಮಾಡಿಕೊಂಡು ಕಬ್ಬು ಬೆಳೀತಾ ಇದ್ದೀರಾ.
ಹಾಂ ಹಾಂ ಮೊದಲು ನಾನು ಇದನ್ನ ಬೀಜೋಪಚಾರ ಮಾಡಿದ್ದೀನಿ. ಬೀಜೋಪಚಾರ ಮಾಡಿದ ಮೇಲೆ ಆಮೇಲೆ ಇದಕ್ಕೆ ಐದು ಲೀಟರ್ ಕ್ಯಾನಿಂದ ಶುಗರ್ದು can ಇರುತ್ತಲ್ಲ, sugar can power, ಅದು ಯೂಸ್ ಮಾಡಿದ್ದೀನಿ.
ಶುಗರ್ can power ಅಂತ five litre can sir. ಹಾಂ ಸರ್. ಸರ್ ಎಷ್ಟು ಸರಿ ಕೊಟ್ಟಿದ್ದೀರಾ ಶುಗರ್ can power?
ಅದನ್ನು ಅದನ್ನು ಸರ್ ನಾನು ಎರಡೇ ಸರ್ತಿ ಕೊಟ್ಟಿದ್ದೀನಿ. ಫಸ್ಟ್ ಒಂದು ಸರ್ತಿ ಕೊಟ್ಟೆ, ಸೆಕೆಂಡ್ ಕೊಡೋ ಅಷ್ಟರಲ್ಲಿ ಹೊಲದಲ್ಲೆಲ್ಲ ಹುಲ್ಲು ಜಾಸ್ತಿ ಆಯಿತು.
ಹಾಂ ಸರ್.
ಅದಕ್ಕೋಸ್ಕರ ಕೊಡಬಾರ್ದು ಅಂತೇಳಿ ಹುಲ್ಲಿನ ಮದ್ದು ಹಂಗೆ ಬಿತ್ತು ಪೆಂಡಿಂಗು.
ಹೌದಾ?
ಇವಾಗ ರೀಸೆಂಟಾಗಿ ಒಂದು ಹದಿನೈದು ದಿವಸ ಆಯ್ತು ನಾನು ಕೊಟ್ಟು ಸೆಕೆಂಡ್ ಡೋಸು. ಇನ್ನೊಂದು ಎರಡು ಡೋಸ್ ಕೊಡ್ತೀನಿ ಸರ್ ಇದಕ್ಕೆ. ನಾನು ನಾಲ್ಕು ಡೋಸ್ ಆಗುತ್ತೆ ಟೋಟಲ್.
ಸೊ ಇವಾಗ ಬರೀ ಎರಡು ಡೋಸ್ಗೆ ಈ ರೀತಿ ಸಿಗ್ತಾ ಇದೆ ಸರ್ ಎರಡು ಡೋಸ್ಗೆ.
ಎರಡು ಡೋಸ್ ಮೇಲೆ ಈ ಥರ ಇದೆ ಸರ್ ಇವಾಗ. ಹಾಂ ಹಾಂ
ಸರ್ ಇದು
ಇವಾಗ ನಂದಿಲ್ಲ ಅಂದ್ರೆ ಹದಿನೆಂಟು ಗಣಿಕೆ ಇದೆ ಸರ್, ಹದಿನೇಳರಿಂದ ಹದಿನೆಂಟು ಗಣಿಕೆ ಇದೆ ಕಬ್ಬು.
ಹದಿನೇಳರಿಂದ ಹದಿನೆಂಟು ಇದೆ.
ಹ್ಞೂ ಮಾಡಿ ಸರ್.
ಸೊ ಕೌಂಟ್ ಮಾಡ್ಬೋದಾ ಸರ್? ಹಾಂ ಸರ್.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು.
ಹದಿನೆಂಟು ಇನ್ನು ಮೇಲೇನೂ ಇದೆ ಸರ್.
ಹಾ, ಮೇಲೇನು ಇದೆ ಸರ್.
ಇವಾಗ ಎಷ್ಟು ತಿಂಗಳು ಸರ್ ಇದು ಕಬ್ಬು?
ಇದು ನೋಡಿ ಸರ್, ಇವಾಗ ಹತ್ತನೇ ತಿಂಗಳು ಸ್ಟಾರ್ಟ್ ಆಗಿದೆ. ಜನವರಿಯಲ್ಲಿ ಲವಣಿ ಮಾಡಿದೆ, ಹತ್ತನೇ ತಿಂಗಳು ಸ್ಟಾರ್ಟ್ ಇವಾಗ.
ಇವಾಗ ಹತ್ತನೇ ತಿಂಗಳು ಅಂದ್ರೆ ಒಂಬತ್ತು ಕಂಪ್ಲೀಟ್ ಆಯ್ತು.
ಒಂಬತ್ತು ಕಂಪ್ಲೀಟ್ ಆಯ್ತು ಇವಾಗ.
ಸೊ ಇನ್ನು ಮೂರು ತಿಂಗಳು ಟೈಮ್ ಇದೆ.
ಹ್ಮ್
ಮೂರು ತಿಂಗಳಲ್ಲಿ ಇನ್ನು ಚೆನ್ನಾಗಿ ಬರುತ್ತೆ ಸರ್. ಒಳ್ಳೆ ಕ್ವಾಲಿಟಿಯಲ್ಲಿ ಬೆಳವಣಿಗೆ ಇದೆ ಕಬ್ಬಿಂದು.
ಹ್ಮ್.
ನೋಡಿ ಎಷ್ಟು ದಪ್ಪ ದಪ್ಪ ಬಂದಿದೆ ಸರ್ ಅದು.
ಇದೆ ಸರ್, ಒಂದು ಕೈಯಲ್ಲಿ ಹಿಡಿತೆ ಸರ್ ಈ ತರ.
ಹೌದು ಸರ್, ದಪ್ಪ ಇದೆ, ಚೆನ್ನಾಗಿದೆ ಸರ್ ಕ್ವಾಲಿಟಿ. ಸರ್ ಮಧ್ಯದಲ್ಲಿ ಮತ್ತೆ ಯಾವ್ದಾದ್ರು ಕೆಮಿಕಲ್ ಅದು ಏನಾದ್ರು ಬಳಸಿದಾರಾ ಸರ್?
ಇಲ್ಲ ಸರ್, ಬರೀ ಹುಲ್ಲಿನ ಮದ್ದಷ್ಟು ಬಳಸಿದ್ದೀನಿ ಸರ್ ನಾನು.
ಅಂದ್ರೆ ಕಳೆನಾಶಕ ಒಂದು ಅಷ್ಟೇ ನೀವು ಯೂಸ್ ಮಾಡಿದ್ದು, ಬೇರೆ ಯಾವುದೇ ರೀತಿ ರಾಸಾಯನಿಕ ಕೊಟ್ಟಿಲ್ಲ.
ಕಳೆನಾಶಕ ಅಷ್ಟೇ ಬಳಸಿದ್ದೀನಿ, ಬೇರೆ ಮಾಡಿಲ್ಲ ಮಾಡಿಲ್ಲ.
ಈ ಸ್ಟಾರ್ಟಿಂಗ್ ಅಲ್ಲಿ ಏನಾದ್ರು ಡಿ ಎ ಪಿ ಅದು ಏನಾದ್ರು ಕೊಟ್ಟಿದ್ರಾ?
ಇಲ್ಲ ಇಲ್ಲ, ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ.
ಯಾವುದೇ ರೀತಿ ರಸಗೊಬ್ಬರ ಆಗ್ಲಿ ಕೆಮಿಕಲ್ ಆಗ್ಲಿ ಬೇರೆ ಜಮೀನಲ್ಲಿ ಯೂಸ್ ಮಾಡಿದ್ರೆ?
ನಾನು ಬೇರೆ ಬೇರೆ ಇದಕ್ಕೆ ಯೂಸ್ ಮಾಡಿದ್ದೀನಿ ಅದನ್ನ, ಬೇರೆ ಜಮೀನಲ್ಲಿ ಯೂಸ್ ಮಾಡಿದ್ದೀನಿ, ಅದನ್ನು ಯೂಸ್ ಮಾಡಿದ್ದೀನಿ.
ಹಾ ಸರ್, ಇವಾಗ ಅಂದ್ರೆ Golden Soil ರಿಸಲ್ಟ್ ಚೆನ್ನಾಗಿದೆ.
ಬಟ್ ಅದಕ್ಕಿಂತಲೂ ಇದ್ರ ರಿಸಲ್ಟ್ ಚೆನ್ನಾಗಿದೆ ಸರ್. Golden Soil ರಿಸಲ್ಟ್ ಚೆನ್ನಾಗಿದೆ ಸರ್.
ಇವಾಗ ನೀವು ಕೆಮಿಕಲ್ ಅಲ್ಲಿ ಮಾಡಿರೋದಕ್ಕಿಂತಲೂ Golden Soil ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ ಸರ್.
ಸೊ ಅಂದ್ರೆ ಏನೇನ್ ಸರ್ ಚೆನ್ನಾಗಿದೆ ಅಂತಂದ್ರೆ ಏನೇನ್ ಚೇಂಜಸ್ ಅನಿಸ್ತಾ ಇದೆ ನಿಮ್ಗೆ?
ಕಲರ್ ಸರ್ ಇದು ಫುಲ್ ಹಸಿಯಾಗಿರುತ್ತೆ ಇದರದ್ದು ಫುಲ್, ಹಾ, ಗ್ರೀನಿಶ್ ಆಗಿರುತ್ತೆ.
ಗ್ರೀನಿಶ್ ಇರುತ್ತೆ ಯಾವಾಗ್ಲೂ. ಹಾ ಸರ್, ಆಮೇಲೆ ಹಾ ದಪ್ಪನೂ ಇದೆ.
ಆಮೇಲೆ ಇದು ದಪ್ಪ ಇದೆಯಲ್ಲ ಸರ್, ಇದು ದಪ್ಪನ
ಬೇರೆ ಕಡೆ ಎಲ್ಲ ಚಿಕ್ಕ ಅಷ್ಟು ದಪ್ಪ ಬರ್ಲಿಲ್ಲ ಸರ್.
ಅಷ್ಟು ದಪ್ಪ ಇಲ್ಲ ಸರ್.
ಹಾ ಸರ್, ಆಮೇಲೆ ಈ ಮರಿಗಳ ಸಂಖ್ಯೆಯಲ್ಲಿ ಏನಾದ್ರು ಚೇಂಜಸ್ ಸರ್? ಇವಾಗ ನೋಡ್ರಿ ಒಂದ್ ಬೀಜಕ್ಕೆ ಎಷ್ಟಿದೆ ನೋಡಿ ಸರ್, ಅದು ಮರಿಗಳು ಕೌಂಟ್ ಮಾಡಿ ಅದು
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಏಳು ಎಂಟು ಮರಿ ಇದೆ ಸರ್.
ಹಾ ಸರ್,
ಸೊ ಒಂದ್ ಬೀಜಕ್ಕೆ ಇಲ್ಲಿ ಎಂಟು ಮರಿ ಇದಾವೆ.
ಎಂಟು.
ಕೆಮಿಕಲ್ ಅಲ್ಲಿ ಮೇ ಬಿ ಕಡಿಮೆ ಇರ್ಬೋದು ಅನ್ಸುತ್ತೆ ಸರ್, ಅಲ್ಲಿ ಅದ್ ಮಾಡಿಲ್ಲ.
ಹಾ ಸರ್, ಅದು ಕೌಂಟ್ ಮಾಡಿಲ್ಲ ಅಷ್ಟೊಂದು. ಬಟ್ ಇದು ಒಂದೇ ಇದ್ರದ್ದು ಇಷ್ಟೊಂದು ಇದೆ ಸರ್.
ಅಲ್ಲ ನೋಡಿ, ಇವಾಗ ಒಂದು ಬೀಜಕ್ಕೆ ಎಂಟು ಮರಿ ಸಂಖ್ಯೆನೂ ಬಂತು, ಗಣಿಕೆಗಳಲ್ಲಿ ಹದಿನೆಂಟು ಇಪ್ಪತ್ತು ಕೂಡ ಇವಾಗ ಆಲ್ರೆಡಿ ನಾವು ನೋಡ್ತಾ ಇದೀವಿ ಸರ್. ಸೊ ಅಂದ್ರೆ ನಿಮ್ ಪ್ರಕಾರ Golden Soil ಸ್ಪ್ರೇ ಮತ್ತು ಗೊಬ್ಬರದಲ್ಲಿ ಇದೆ ಅಂತ ಆಯ್ತು, ಪವರ್ ಇದೆ ಸರ್, ಒಳ್ಳೆ ರೀತಿಯಲ್ಲಿ ನಿಮಗ್ ಬಂದಿದೆ.
ಇದೆ ಸರ್, ಇದೆ, ಪವರ್ ಇದೆ. ಹಾ, ಬಟ್ ಕಂಟಿನ್ಯೂ ಮಾಡ್ಬೇಕು ಸರ್. ಯಾರು ಮನೆಯವ್ರು ಮಾಡ್ತಾರೆ, ಲೇಬರ್ಸ್ ಅವ್ರು ಕಂಟಿನ್ಯೂ ಮಾಡ್ತಾರೆ.
ಹಾ ಸರ್,
ಈಗ ನಾವೆಲ್ಲ ಆಳ್ ಮನುಷ್ಯರ ಮುಗಿತೆ ಅಷ್ಟೊಂದು ಎಲ್ಲ ಟೈಮ್ ಟು ಟೈಮ್ಲಿ ಮೇಂಟೈನ್ ಮಾಡೋದಾಗಲ್ಲ.
ಸೊ ಕೆಲ್ಸದವ್ರಿಗೆ ಹೇಳ್ತಿದಾರೆ ಮೇಂಟೈನ್ ಮಾಡೋಕ್ ಆಗ್ತಾ ಇಲ್ಲ.
ಹಾ, ಆಗ್ತಾ ಇಲ್ಲ.
ಅಂದ್ರೆ ಮನೆಯವ್ರು ಮಾಡಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.
ಬರುತ್ತೆ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸರ್.
ಹೌದು ಸರ್, ಖಂಡಿತವಾಗ್ಲೂ ಬರುತ್ತೆ ಅದು.
ನನ್ನ ಅನಿಸಿಕೆ ಪ್ರಕಾರ ಯಾರು ಸ್ವಂತ ಮನೇಲಿ ಮಾಡ್ತಾರೋ ಮಿನಿಮಮ್ ನಮ್ಮ ಜಮೀನಲ್ಲಿ ಅಬೋ ಏಯ್ಟಿ ತೆಗಿತಾರೆ, ಅಬೋ ಏಯ್ಟಿ, ಹ್ಮ್ ಏಯ್ಟಿಗಿಂತ ಕಡಿಮೆ ಬರಲ್ಲ.
ಹಾ ಸರ್, ಅಬೋವ್ ಏಯ್ಟಿ. ಹಾ ಸರ್,
ಯಾರು ಸ್ವಂತ ಮಾಡ್ತಾರೆ. ಈಗ ನಮ್ಮ ಹತ್ರ ಏನಿಲ್ಲ ಇಲ್ಲ ಅಂತಂದ್ರೆ ನಾನು ಹೋದ ವರ್ಷ ಮಾಡಿದ್ರಲ್ಲಿ ಅರವತ್ತು ಬಂದೆ ನಂದು, ಕೆಲವೊಂದು ಕಡೆ ಐವತ್ತು.
ಹೋದ ವರ್ಷ ಅರವತ್ತು.
ಹಾ, ಆಯ್ತು.
ಸರ್, ಇವಾಗ ಈ ಕಬ್ಬು ನೋಡ್ಕೊಂಡು ಎಷ್ಟು ಬರ್ಬೋದು ಅಂತ ಅಂದಾಜಿದೆ ನಿಮ್ದು?
ಇವಾಗ ಸರ್ ಈ ಕಬ್ಬಿಗೆ ನೋಡಿದ್ರು ನಂದು ಇಲ್ಲ ಅಂತಂದ್ರು ಅದೇ ಮಿನಿಮಮ್ ಐವತ್ತರಿಂದ ಅರವತ್ತರಿಂದ ಬರ್ಬೋದು ಅನಿಸ್ತದೆ. ಅಷ್ಟೊಂದು ಮೇಂಟೈನ್ ಆಗಲ್ಲ ನಮ್ಮಲ್ಲಿ.
ಐವತ್ತರಿಂದ ಅರವತ್ತು. ಹೌದು, ಮೇಂಟೈನ್ ಸ್ವಲ್ಪ ಮಾಡ್ತಾ ಇಲ್ಲ.
ಹ್ಮ್ ಎರಡು ಡೋಸ್ ಅಷ್ಟೇ.
ಬರೀ ಎರಡು ರೋಸ್ ಕೊಟ್ಟಿದ್ದೀರಾ ಹತ್ತು ತಿಂಗಳು, ಇವಾಗ ಒಂಬತ್ತು ಕಂಪ್ಲೀಟ್ ಆಯ್ತು.
ಹಾ ಹಾ
ಬರೀ ಒಂದು ಬೀಜೋಪಚಾರ, ಆಮೇಲೆ ಎರಡ್ ಸರಿ ಶುಗರ್ can power ಕೊಟ್ಟಿದೆ.
sugar cane ಅಷ್ಟೇ, ಎರಡು ಸರ್ತಿ.
ಬೇರೆ ಈ ten K G bags Argo power ಅಂತ ಬರುತ್ತೆ, ಯಾವ್ದು ಕೊಟ್ಟಿಲ್ಲ.
ಯಾವ್ದು ಯಾವ್ದು ಯೂಸ್ ಮಾಡಿಲ್ಲ ಸರ್, ಬರೀ ಲಿಕ್ವಿಡ್ ಪ್ರಾಡಕ್ಟ್ ಅಷ್ಟೇ ನಾನು ಯೂಸ್ ಮಾಡಿರೋದು.
ಸೊ ಬರೀ ಎರಡ್ ಸಾರಿ ಯೂಸ್ ಮಾಡಿದ್ದಕ್ಕೆ ಇಷ್ಟು ಒಳ್ಳೆ ಕ್ವಾಲಿಟಿಯಲ್ಲಿ ನಿಮಗೆ ಸಿಕ್ಕಿದೆ ಸರ್.
ಹ್ಮ್ ನಾನು ಗ್ಯಾರಂಟಿ ಮಿನಿಮಮ್ ಐವತ್ ಐವತ್ತರಿಂದ ಐವತ್ತರಿಂದ ಅರವತ್ತುವರೆಗೆ ಬರುತ್ತೆ ಅಂತ ಗ್ಯಾರಂಟಿ ಇದೆ ಸರ್.
ನೀವೇನಾದ್ರೂ ರೆಗ್ಯುಲರ್ ಹೌದಾ, ಐವತ್ತರಿಂದ ಅರವತ್ತು ಗ್ಯಾರಂಟಿ. ಅಲ್ಲ, Golden Soil ಅವ್ರು ಹೇಳೋರ್ ಪ್ರಕಾರ ನೀವೇನಾದ್ರೂ ಅಷ್ಟು ಡೋಸ್ ಕರೆಕ್ಟ್ ಆಗಿ ಮೇಂಟೈನ್ ಮಾಡಿದ್ರೆ ಹಂಡ್ರೆಡ್ ಬರುತ್ತೆ, ಯಾವುದೇ ಡೌಟೇ ಇಲ್ಲ ಸರ್.
ಹಾ, ಹಂಡ್ರೆಡ್ ಬಂದೇ ಬರುತ್ತೆ ಸರ್, ಬಂದ್ ಹಂಡ್ರೆಡ್ ಬರುತ್ತೆ, ಡೌಟೇ ಇಲ್ಲ ಸರ್. ಬಟ್ ಅಷ್ಟೊಂದು ಮೇಂಟೈನ್ ಮಾಡೋಕ್ಕೆ ಆಗ್ತದೆ. ಪೇಷನ್ಸ್ ಹೆಂಗಿರ್ಬೇಕಂದ್ರೆ ಓನರು ಅಥವಾ ಹೊಲದು ಸ್ವಂತ ಮಾಡೋರು ಇರ್ಬೇಕು.
ಹಾ ಸರ್, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಬಂದೇ ಬರುತ್ತೆ ಸರ್.
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಬರುತ್ತೆ ಸರ್.
ಹೌದು, ಒಂಚೂರು ಮೇಂಟೆನೆನ್ಸ್ ಇದ್ರೆ ತೊಂದರೆ ಇಲ್ಲ ಸರ್.
ಹ್ಮ್
ಸರ್ ಆಮೇಲೆ ಈ ಕೆಮಿಕಲ್ ಅಲ್ಲಿ ನೀವು ನೀರ್ ಎಷ್ಟು ದಿವ್ಸಕ್ಕೆ ಒಂದ್ಸರಿ ಹಾಕ್ತೀರಾ? ಇವಾಗ ಈ Golden Soil ಅಲ್ಲಿ ನೀರ್ ಎಷ್ಟು ದಿವ್ಸಕ್ಕೆ ಒಂದ್ಸರಿ ಹಾಕ್ತೀರಾ?
ಒಂದ್ಸರಿ ನಾವು ಕಬ್ಬಿಗೆ ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ದಿವ್ಸಕ್ಕೆ ಒಂದ್ಸರ್ತಿ ನೀರು ಹಾಕ್ತೇವೆ ರೀ.
ಹದಿನೈದರಿಂದ ಇಪ್ಪತ್ತು ದಿವ್ಸಕ್ಕೆ ಒಂದ್ಸರಿ ಸರ್.
ಇಪ್ಪತ್ತು ದಿವ್ಸಕ್ಕೆ ಒಂದ್ಸರ್ತಿ ನೀರು ಹಾಕ್ತೇವೆ.
ಹಾ ಸರ್.
ಎಷ್ಟಿಲ್ಲ ಅಂದ್ರೆ ಇಪ್ಪತ್ತು ದಿವ್ಸಕ್ಕಾರ ಒಂದ್ಸರ್ತಿ ನೀರು ಬಂದೇ ಬರುತ್ತೆ ಕಬ್ಬಿಗೆ.
ಅಲ್ಲಿ ಕೆಮಿಕಲ್ ಪ್ಲಾಟ್ ಒಳಗೆ ಯಾವಾಗ ಕೊಡ್ತೀರಿ ಸರ್ ನೀರು? ಮಣ್ಣಿನೊಳಗೆ ಚೇಂಜಸ್ ಇರುತ್ತೆ ಸರ್.
ಹಾ,
ಸೊ ಆ ಮಣ್ಣಿಂದ ಚೇಂಜಸ್ ಒಳಗೆ ನಿಮಗೆ ಈಗ ಆರ್ಗಾನಿಕ್ ನೀವು Golden Soil use ಮಾಡ್ಲತ್ತಂದ್ರೆ ಆಲ್ಮೋಸ್ಟ್ ನಿಮ್ಗೆ ನೀರು ಕಡಿಮೆ ಬೇಕಾಗಿರುತ್ತೆ ಸರ್.
ಕಡಿಮೆ ಆಗ್ತದೆ ಸರ್.
ಅಲ್ಲಿ ಕೆಮಿಕಲ್ ಪ್ಲಾಟ್ ಒಳಗೆಲ್ಲ ಯಾವ ರೀತಿ ಎಷ್ಟು ದಿವ್ಸಕ್ಕೆ ಒಂದ್ಸರಿ ಕೊಡ್ತೀರಿ?
ಕೆಮಿಕಲ್ ಪ್ಲಾಟಿಗೆ ನಾ ಎಷ್ಟು ದಿವ್ಸಕ್ಕೆ ನಾನು ಆ ಮನುಷ್ಯರಿಗೆ ಎಷ್ಟಂತ ಕೇಳಿದೆ ಸರ್. ಮಿನಿಮಮ್ ಇಲ್ಲ ಅಂತಂದ್ರೂ ಅದೇ ಹದಿನೈದರಿಂದ ಹದಿನೈದು ದಿವಸ ಹೋಗ್ಬೋದು, ಇಪ್ಪತ್ತು ದಿವಸ ಈ ಥರ.
ಹದಿನೈದು ಇಪ್ಪತ್ತು ದಿವಸ ಅಲ್ಲಿ ಸೇಮ್ ಸರ್.
ಅಲ್ಲೂ ಸೇಮೇ ಸರ್, ಇದೇ ಥರ ಆಗುತ್ತೆ.
ಸರ್ ಮಣ್ಣಿನೊಳಗೆ ಏನಾರ ಚೇಂಜಸ್ ಆಗ್ಯದ್ರಿ ಇಲ್ಲಿ ಇವಾಗ?
ಮಣ್ಣಿನಲ್ಲಿ ಚೇಂಜಸ್ ಹೆಂಗಿರುತ್ತೆ ಸರ್ ಅಂದ್ರೆ ಇದು ಯಾರು ಯೂಸ್ ಮಾಡ್ತಾರೆ ಇಲ್ಲಿ ನೋಡಿ, ಈಗ ಇದು ಮಣ್ಣು ಈ ತರ ಇದೆ ಸರ್, ಫುಲ್ ಮೃದು ಮಣ್ಣು ಫುಲ್.
ಹಾ ಸರ್, ಫುಲ್ಲು ಮೃದು ಉದುರು. ಹಾ ಸರ್, ಚಾಯ್ ಪತ್ತಿ ಚಾಯ್ ಪುಡಿ ತರ ಇದೆ ಸರ್.
ಹಾ, ಚಾಪತ್ತಿ ತರ ಬರ್ತದೆ ಇಲ್ಲಿ ಎಲ್ಲೂ ನೋಡಿ ಈಗ.
ಹೌದು ಸರ್, ಹೌದು.
ಬಟ್ ಅಲ್ಲಿ ಮಣ್ಣಿನಾಗ ಹೆಂಗಿರುತ್ತೆ ಸರ್, ಇದು ಹಿಂಗ್ ನಾವು ಹಿಂಗ್ ಕೆದರ್ ತೆಗಿಬೇಕಾಗ್ತದೆ, ಅದು ಗಟ್ಟಿ ಇರ್ತದೆ ಹಿಂಗ್.
ಹಾ, ಇಲ್ಲಿ ಫುಲ್ ಮೃದು ಸರ್ ಮಣ್ಣು.
ಹಾ, ಇಲ್ಲಿ ಇದು ಇದು ಆದ್ರೂ ಫುಲ್ ಡಿಫ್ರೆನ್ಸ್ ಏಟ್ ಅಂದ್ರೆ.
ಹೌದು ಸರ್, ಹೌದು. ಅದೇ ಆರ್ಗಾನಿಕ್ ಸಾವಯವ ಮಾಡಿದ್ರೆ ಅಂದ್ರೆ ಅದೇ ಬೆನಿಫಿಟ್ ಸರ್ ನಿಮಗೆ. ಕೆಮಿಕಲ್ ಹಾಕ್ಲಿಲ್ಲ ಅಂದ್ರೆ ನಿಮ್ಮ ಮಣ್ಣು ಮೃದು ಇರ್ತದೆ ಸರ್.
ಹ್ಮ್
ಇನ್ನೊಂದ್ ಸ್ವಲ್ಪ ದಿವಸ ಯೂಸ್ ಮಾಡಿದ್ರೆ ನಿಮಗೆ ಮತ್ತೆ ಎರೆಹುಳುನು ಸಿಗ್ತದೆ ಸರ್ ಇದ್ರೊಳಗೆ.
ಹ್ಮ್ ನಿಮ್ಗೆ ಯೂಸ್ ಮಾಡಿದ್ ಗೊತ್ತೈತಲ್ಲ ಈ ಕಡೆಗೆ ಇದು.
ನೀವು ಹೌದು ಸರ್, ಹೌದು. ಅದೇ ನೋಡಿ ಎಷ್ಟು ಮೃದು ಅದ ನೋಡ್ರಿ ಸರ್ ಮಣ್ಣು.
ಹೌದಾ? ಹಾ, ಅದು ಹುಲ್ಲು ಬೆಳೆದ ಇನ್ನೂ ಜಾಸ್ತಿ.
ಕೆಲವು ಫ್ಯಾಮಿಲಿ ಈಗ ನಿಮ್ದು ಜಮೀನೇನೋ ರೋಡ್ ಪಕ್ಕಕ್ಕೆ ಅದ ಸರ್.
ಹಾ
ಫ್ರೆಂಡ್ಸ್ ಅದು ಕೇಳ್ತಿರ್ಬೋದು ಏನ್ ಗೊಬ್ಬರ ಹಾಕ್ಲತ್ತೀರಿ ಏನಿಲ್ಲ ಅಂತ.
ಹಾ, ಕೇಳಾರ ಕೇಳಾರ ಸರ್, ಕೇಳಾರ ಹೇಳಿದೆ ನಾನು ಅವ್ರಿಗೆ ಸಜೆಸ್ಟ್ ಮಾಡಿದ್ದೀನಿ.
ಹಾ, ಸಜೆಸ್ಟ್ ಮಾಡಿರಿ ನೋಡಿ ಸರ್.
ಹ್ಮ್
ಆದಷ್ಟು ಸಾವಯವ ಸರ್. ಈಗ ಕೆಮಿಕಲ್ ತಿಂದು ಫುಲ್ ನಮ್ದು ವೆದರ್ ಎಲ್ಲ ಹಾಳಾಗ್ಬಿಟ್ಟದ ಸರ್ ಇವಾಗ.
ಹ್ಮ್
ಏನು ವಾತಾವರಣ ಏನದ ಕೆಮಿಕಲ್ ಏನ್ ಟೋಟಲಿ ಹದಗೆಟ್ಟಿದ್ದದ ಸರ್. ನಾವು ರೈತರಿಗೆ ಸ ಬಹಳ ಸಪೋರ್ಟ್ ಮಾಡ್ಲಿತ್ತೀವಿ ಸರ್, ಆರ್ಗಾನಿಕ್ ಬರ್ರಿ.
ಹ್ಮ್
ಸ್ಪೆಷಲಿ ನಾವು Golden Soil ಅವ್ರಿಗೆ ರೈತರಿಗೆ ಸಜೆಸ್ಟ್ ಮಾಡೋದು ಸರ್. ಯಾಕಂದ್ರೆ ಕಡಿಮೆ ದುಡ್ಡೊಳಗೆ ಅವ್ರು ಒಳ್ಳೆ ಇಳುವರಿ ಪಡಿಬೋದು ಸರ್ Golden Soil products ಒಳಗೆ.
ಹ್ಮ್
ಸೊ ಆ ನಿಟ್ಟಿನೊಳಗೆ ನಾವು ಆದಷ್ಟು ಎಲ್ಲ ಸ್ಪ್ರೆಡ್ ಮಾಡ್ಲಿತ್ತೀವಿ ಸರ್.
ಹ್ಮ್
ನೀವು ನಿಮ್ಮ ಫ್ರೆಂಡ್ ಸರ್ಕಲ್, ನಿಮ್ಮ ಫ್ಯಾಮಿಲಿ, ಯಾರೇ ರಿಲೇಟಿವ್ಸ್ ಅರ ಎಲ್ಲರಿಗೂ ಒಂಚೂರು ಗೈಡ್ಲೈನ್ಸ್ ಹೇಳ್ರಿ ಯಾವ ರೀತಿ ಮಾಡ್ಬೇಕು ಅಂತ. ಆಮೇಲೆ Golden Soil Nature India ಯಾವಾಗಲೂ ನಿಮ್ ಜೊತೆ ಪ್ರತಿಯೊಂದು ನಿಮ್ ಪ್ರಶ್ನೆ ಆನ್ಸರ್ ಮಾಡ್ತೇವೆ ಸರ್.
ಆಯ್ತು,
ಏನೇ ಸಮಸ್ಯೆ ಇದ್ರು ಒಟ್ಟಿಗೆ ಕೂತು ಬಗೆಹರಿಸ್ಬೋದು ಇಲ್ಲಿ. ಸೊ ಇದೇ ರೀತಿ ನೀವು Golden Soil products ಬಳಸ್ತಾ ಇರಿ sir. Okay, thank you sir.
okay sir, okay sir.